ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಭಾರತೀಯ ಸೇನೆ ದಾಳಿ ನಡೆಸಿದ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ಮಾಜಿ ಸೈನಿಕರು ಸಂಭ್ರಮಾಚರಣೆ ಮಾಡಿದ್ದಾರೆ. ಸಿಹಿ ತಿನಿಸಿ ಮಾಜಿ ಸೈನಿಕರು ಸಂಭ್ರಮಾಚರಣೆ ಮಾಡಿದ್ದು, ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆಗಳನ್ನು ಕೂಗ್ತಾ ಪಾಕಿಸ್ತಾನ್ ಮುರ್ದಾಬಾದ್ ಎಂದು ಪಾಕ್ ಪಾಕಿಸ್ತಾನ್ ಮುರ್ದಾಬಾದ್ ಅಂತ ಪಾಪಿ ಪಾಕಿಸ್ತಾನದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯುದ್ಧದಲ್ಲಿ ತೊಡಗಿರುವ ಸೈನಿಕರ ಕುಟುಂಬದ ಜೊತೆಗೆ ನಾವಿದ್ದೇವೆ ಅಂತ ವಿಶ್ವಾಸ ವ್ಯಕ್ತಪಡಿಸಿ ಪಟಾಕಿ ಸಿಡಿಸಿ ಸಾರ್ವಜನಿಕರು ಕೂಡ ಸಂಭ್ರಮಾಚರಣೆ ಮಾಡಿದ್ದಾರೆ.
दृश्याकडे ಯಾವ ರೀತಿ ಇವರು ನಿವೃತ್ತ ಸೈನಿಕರು ಇವತ್ತು ಭಾರತೀಯ ಸ- ಸೇನೆ ಇವತ್ತು ಏನು ಕಾರ್ಯಾಚರಣೆಯನ್ನ ಮಾಡಿದೆ, ಆ ಕಾರ್ಯಾಚರಣೆ ಪ್ರತಿಫಲವಾಗಿ ಇವತ್ತು ಸಿಹಿಯನ್ನ ತಿನ್ನಿಸೋದ್ರ ಮೂಲಕ
भारत माता की जय, भारत माता की जय, वंदे मातरम, वंदे मातरम, हिंदुस्तान जिंदाबाद, हिंदुस्तान जिंदाबाद, हिंदुस्तान जिंदाबाद।
ಓ ಮಾಮ, ಓ ಬಾಂಬ್ ಬಾಂಬ್.
बोलो भारत माता की जय, बोलो भारत माता की जय। वंदे जय भवानी, जय शिवाजी, जय शिवाजी।
भारताचे पंतप्रधान नरेंद्र मोदी यांचा, नरेंद्र मोदी यांचा।
ಹಾಂ, ಹಲೋ, ಇಲ್ಲ ಯು ಡಿ ಪಿ ಆಫೀಸ್ ಕಡೆ ರೀ.
ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಇವತ್ತು ನಾವು ಇವತ್ತೇನು ನಮ್ಮ ಸೇನೆ ಮಧ್ಯರಾತ್ರಿ ಒಂದು ಮೂವತ್ತಕ್ಕೆ Pakistan ದ ಉಗ್ರವಾದಿ ನೆಲೆಗಳ ಮೇಲೆ ಏನು ದಾಳಿಯನ್ನು ಮಾಡಿದೆ, ಅದರ ಸಂತಸಕ್ಕಾಗಿ ಅದರ ಸಂತೋಷವನ್ನು ಆಚರಿಸಲು ನಾವು ಇವತ್ತೆಲ್ಲ ಮಾಜಿ ಸೈನಿಕರು, ಇಲ್ಲಿರುವಂಥ ಎಲ್ಲ ಸಾರ್ವಜನಿಕರು ಸೇರಿ ಒಂದು ಸಂತೋಷದ ಸಂಭ್ರಮವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಎಲ್ಲ ಸಿಹಿ ಹಂಚುವುದರ ಮೂಲಕ ನಾವು ಸಂತೋಷವನ್ನು ನಮ್ಮ ಸಂತೋಷವನ್ನು ವ್ಯಕ್ತಪಡಿಸಿದ್ದೀವಿ. ಕಳೆದ ಇಪ್ಪತ್ತೆರಡು ಏಪ್ರಿಲ್ ಇಪ್ಪತ್ತೆರಡಕ್ಕೆ Pakistan ಪಹಲ್ಗಾಮ್ನಲ್ಲಿ ನಮ್ಮ ಭಾರತೀಯ ನಾಗರಿಕರ ಮೇಲೆ ಏನು ದಾಳಿಯನ್ನು ಮಾಡಿತ್ತು, ಹೀನ ಕೆಲಸವನ್ನು ಮಾಡಿತ್ತು. ಆ ಕೆಲಸಕ್ಕೆ ತಕ್ಕ ಪ್ರತ್ಯುತ್ತರವನ್ನು ನೀಡಬೇಕಾಗಿತ್ತು. ಕಳೆದ ಹತ್ತು ಹದಿನೈದು ದಿನಗಳಿಂದ, ಎಂಟತ್ತು ದಿನಗಳಿಂದ ಏನು ಯುದ್ಧದ ವಾತಾವರಣ ನಮ್ಮ ದೇಶದಲ್ಲಿ ಸೃಷ್ಟಿಯಾಗಿತ್ತು, ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಇವತ್ತು ನಮ್ಮ ದೇಶ, ನಮ್ಮ ಸೇನೆ Pakistan ಕ್ಕೆ ನೀಡಿದೆ. ಇಷ್ಟಕ್ಕೆ ಪಾಠವನ್ನು ಕಲಿತರೆ ಸರಿ, ಇಲ್ಲ ಅಂತಂದರೆ ಮುಂದೊಂದು ದಿನ Pakistan ಈ ನಕ ಭೂಪಟದಲ್ಲಿ ಅಳಿಸಿ ಹೋಗುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಿಮ್ಮ ಹೆಸರು?
Jagadish Poojary.
Thank you.